ಇಲ್ಲಿಗೆ ಬಂದ್ವಿ ಅಂದ್ರೆ ಏನಾರು ಒಂದ್ ಪರಿಹಾರ ತಗೊಂಡು ಏನಾದ್ರೂ ಕನಿಷ್ಠ ಏನಿಲ್ಲಪ್ಪ ಅಂದ್ರೆ ಒಂದು ನೂರು ರೂಪಾಯಿದಾಗ ಹತ್ತು ರೂಪಾಯಿದಾದ್ರೂ ನಾವು ಪರಿಹಾರ ತಗೊಂಡು ಹೋಗೇ ಹೋಗಿರ್ತೀವಿ. ನಾವು ಪ್ರಭಾ ಮೇಡಮ್ ಅನ್ನು ಯಾಕೆ ಇಷ್ಟಪಡ್ತಾ ಇದೀವಿ ಅಂದ್ರ ತುಂಬಾ ಸರಳ. ಅವ್ರು ಯಾರೇ ಆಗಿರ್ಲಿ, ಎಂತ ಬಡವರಾಗಿರ್ಲಿ ಶ್ರೀಮಂತರಾಗಿರ್ಲಿ, ಎಲ್ಲರನ್ನು ವಿಕಲ್ಲಾಗಿ ಮಾತಾಡಿಸ್ತಾರೆ ಅವರು. ಆ ಮನೆಗೆ ಹೋದ್ರೆ ಬಂದು ಮನೆಗ್ ಬಂದ್ವೇನೋ ಅನ್ನೋ ತರ ಅವರು ನಮ್ಮನ್ನ ಕಂಡ್ಕಂತಾರೆ. ಅಷ್ಟು ಚೆನ್ನಾಗಿ ಅವರು ನಮ್ಮನ್ನ ಮಾತಾಡಿಸ್ತಾರೆ. ಅದ್ರಾಗೂ ಹೆಣ್ಮಕ್ಳು ಆರೋಗ್ಯದ ಬಗ್ಗೆ ಅಂತೂ ಅಷ್ಟು ಕಾಳಜಿ ವಹಿಸ್ತಾರೆ. ನೀವೆಲ್ಲ ಹೋಗ್ರಿ, ಟೆಸ್ಟ್ ಮಾಡಿಸ್ಕೊಳ್ರಿ, ನಾಳೆ ಮುಂದ್ ಬರ್ತಕ್ಕಂತ ಪ್ರಾಬ್ಲಮ್ಗಳನ್ನೆಲ್ಲ ಇವಾಗ್ಲೇ ಸಾಲ್ವ್ ಮಾಡ್ಕೊಳ್ರಿ, ಇಲ್ಲ ಮುಂದ್ ತೊಂದ್ರೆ ಪಡ್ತೀರಾ ಅಂತ ಹೇಳಿ ಅಷ್ಟು ಅವರು ನಮಗೆ ತಿಳಿಸಿ ತಿಳಿಸಿ ಬುದ್ಧಿ ಹೇಳ್ತಾರೆ. ಒಂದು ಇನ್ನೊಂದು ಇವಾಗ ಏನಾಗಿದೆ ಅಂದ್ರೆ ಹಳ್ಳಿಯಿಂದ ಡೆಲ್ಲಿ ಅಂತ ಹೇಳಿರೋದು. ನಮ್ ದೇಶ ನಾವೆಲ್ಲ ಚೆನ್ನಾಗಿರ್ಬೇಕು ಅಂದ್ರೆ ಫಸ್ಟ್ ನಮ್ ನಮ್ ಊರು. ಇವತ್ತೇನೋ ಒಂದ್ ಪ್ರಾಬ್ಲಮ್ ಆತು ಅಂದ್ರೆ ನಮ್ಗೆ ಯಾರ್ ಕೈ ಸಿಗ್ತಾರೋ ಅವರಿಗೆ ನಾವು ಓಟು ಮಾಡ್ಬೇಕು. ಸ್ವಲ್ಪ ವಿಚಾರ ಮಾಡಿ ಮತದಾನ ಮಾಡ್ಬೇಕು ಅನ್ನೋದು ನನ್ನ ಅಭಿಪ್ರಾಯ. ಇಡೀ ದಾವಣಗೆರೆಗೆ ಒಂದು ಮನೆ ಇದು, ಒಂಥರ ದೊಡ್ಡ ಮನೆ ಇದ್ದಂಗೆ, ದೊಡ್ಡ ಮನೆನೇ ಇದು. ಇಲ್ಲಿಗೆ ಬಂದ್ವಿ ಅಂದ್ರೆ ಏನಾರು ಒಂದ್ ಪರಿಹಾರ ತಗೊಂಡು ಏನಾದ್ರೂ ಕನಿಷ್ಠ ಏನಿಲ್ಲಪ್ಪ ಅಂದ್ರೆ ಒಂದು ನೂರು ರೂಪಾಯಿದಾಗ ಹತ್ತು ರೂಪಾಯಿದಾದ್ರೂ ನಾವು ಪರಿಹಾರ ತಗೊಂಡು ಹೋಗೇ ಹೋಗಿರ್ತೀವಿ. ಅದನ್ನ ನೆನಪಿಟ್ಕೊಂಡು ಈ ಸಲ ಬಹುಮತದಿಂದ ನಾವು ಪ್ರಭಾಕರ್ನ ಗೆಲ್ಲಿಸ್ಬೇಕು ಅಂತ ಹೇಳಿ ನೀವೆಲ್ಲರೂ ಸಹಕಾರ ಕೊಟ್ಟು ಒಮ್ಮತದಿಂದ ಅವ್ರನ್ನ ಗೆಲ್ಲಿಸ್ಬೇಕು ಅಂತ ಬೇಡ್ಕೊಳ್ತಾ ಇದ್ದೀವಿ.